ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ infowithvikki YouTube channel. ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎರಡು ಹೊಸ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ತಿಂಗಳು 2-2 ಸಾವಿರ ಪಡಿತಾ ಇದ್ದೀರೋ ಮತ್ತು ಅನ್ನಭಾಗ್ಯ ಯೋಜನೆಯಿಂದ 5 ಕೆಜಿ ಅಕ್ಕಿ ಜೊತೆಗೆ 5 ಕೆಜಿ ಹಣವನ್ನು ಪಡಿತಾ ಇದ್ದೀರೋ ಅವರಿಗೆ ರಾಜ್ಯ ಸರ್ಕಾರದಿಂದ ಎರಡು ಹೊಸ ಭರ್ಜರಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಎರಡು ಹೊಸ ಅಪ್ಡೇಟಿಂದ ನಿಮಗೆ ಖುಷಿ ಆಗೋದಂತೂ ಗ್ಯಾರಂಟಿ. ಮತ್ತು ಅದೇ ರೀತಿಯಾಗಿ ಫ್ರೀ ಬಸ್ನಲ್ಲಿ ಯಾರ್ಯಾರು ಪ್ರಯಾಣ ಮಾಡ್ತಾ ಇದ್ದೀರೋ ಅವ್ರಿಗೂ ಸಹ ಒಂದು ಅಪ್ಡೇಟನ್ನು ಬಂದಿದೆ. ಟೋಟಲ್ 3 ಅಪ್ಡೇಟ್ಸ್ಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಅಪ್ಡೇಟ್ಸ್ನ ಕೊಡೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಕೆಳಗಡೆ ಸಬ್ಸ್ಕ್ರೈಬನ್ನು ಬಟನ್ ಕಾಣಿಸ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಬೆಲ್ಲೈಕನಲ್ಲಿ ಆ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ ಫ್ರೀಯಾಗಿ ಅಂತ ಹೇಳ್ತಾ ನಿಮಗೆ ಪ್ರತಿಯೊಂದು ವಿಷಯಗಳನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ ನೋಡಿ. ಯಾರ್ಯಾರು ಪ್ರತಿ ತಿಂಗಳು ಸಹ ಗೃಹಲಕ್ಷ್ಮಿಯ 2000 ಹಣವನ್ನು ಪಡಿತಾ ಇದ್ದೀರೋ ಮತ್ತು ಅನ್ನಭಾಗ್ಯ ಹಣವನ್ನು ಪಡಿತಾ ಇದ್ದೀರೋ ಅವರಿಗೆ ಬಂದಿರುವಂಥ ಹೊಸ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ಇನ್ನು ಈ ವಿಡಿಯೋಗೆ ಯಾರು ಲೈಕ್ ಕೊಟ್ಟಿಲ್ಲ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಹಂಗೆ ಲೈಕನ್ನು ಕೊಟ್ಬಿಡಿ. ನಿಮಗಂತೂ ಗೃಹಲಕ್ಷ್ಮಿ 2000 ಹಣ 14ನೇ ಕಂತವರೆಗೂ ಕೂಡ ಬಂದಿದೆ. ಮತ್ತು 14ನೇ ಕಂತು ಬಂದೇ ಇರೋರಿಗೆ ಶಾರ್ಟ್ಲಿ ಒಂದು 2-3 ದಿನದಲ್ಲಿ ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಈಗ ಗೃಹಲಕ್ಷ್ಮಿ ಸ್ಕೀಮಿಂದ ಬಂದಿರುವಂಥ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಿಮಗೆಲ್ಲ ಗೊತ್ತಿದೆ, ರಾಜ್ಯ ಸರ್ಕಾರ ಗ್ಯಾರಂಟಿ ಫಲಾನುಭವಿಗಳನ್ನ ಕಮ್ಮಿ ಮಾಡಬೇಕು ಅಂಥೇಳಿ ಕಳೆದ 3-4 ತಿಂಗಳಿಂದ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಡ್ತಾ ಬರ್ತಾಯಿದೆ. ಅದರಲ್ಲಿ ಸುಮಾರು 20 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ಗಳು APL ಕಾರ್ಡಾಗಿ ಕನ್ವರ್ಟ್ ಆಗಿದೆ ಮತ್ತು ಕೆಲವು BPL ಕಾರ್ಡ್ಗಳು ಡೈರೆಕ್ಟಾಗಿ ಕ್ಯಾನ್ಸಲ್ ಕೂಡ ಆಗಿವೆ. ಅಂಥವ್ರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ಹಣ ಬರುತ್ತಾ ಇಲ್ವಾ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಗೆ ಇರುವಂಥ ಕಂಡೀಷನ್ ಏನಪ್ಪ ಅಂತಂದರೆ, ನಿಮ್ಮ ಕಾರ್ಡು APL ಆದರೂ ಆಗಲಿ BPL ಆದರೂ ಆಗಲಿ, ಆದರೆ ಗೃಹಲಕ್ಷ್ಮಿ ಫಲಾನುಭವಿ ಮತ್ತು ಅವರ ಪತಿ IT GSTಯನ್ನು ಪಾವತಿ ಮಾಡ್ತಾ ಇರಬಾರ್ದು ಅಂತ ಕಂಡೀಷನ್ ಇದೆ. ಅವರ ಕಾರ್ಡು APL ಆದರೂ ಆಗಿರ್ಬೋದು BPL ಆದರೂ ಆಗಿರ್ಬೋದು, ಈ ಗೃಹಲಕ್ಷ್ಮಿ ಯೋಜನೆ ಅನ್ನುವಂಥದ್ದು ಬರ್ತಾ ಇರುತ್ತೆ. ಹಾಗಾಗಿ ಯಾರ್ಯಾರ ಕಾರ್ಡ್ಗಳು BPLಯಿಂದ APL ಆಗಿ ಕನ್ವರ್ಟ್ ಆಗಿದೆಯೋ ಅವರಿಗೆ ಮುಂದಿನ ಕಂತಿನ ಗೃಹಲಕ್ಷ್ಮಿ ಹಣಗಳು ಕಂಟಿನ್ಯೂ ಆಗುತ್ತೆ ಅನ್ನುವಂಥ ಅಪ್ಡೇಟ್ಗಳನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿದೆ. ಇದು ಮೊದಲನೇ ಆದಂತಹ ಗುಡ್ ನ್ಯೂಸ್ ಆಗಿತ್ತು. ಈಗ ಎರಡನೇ ಗುಡ್ ನ್ಯೂಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅದು ಅನ್ನಭಾಗ್ಯ ರಿಲೇಟೆಡ್ ಇದೆ. ನೀವೆಲ್ಲ ಕೂಡ ಕಾಮನ್ನಾಗಿ ಪ್ರತಿ ತಿಂಗಳು ಸಹ ರೇಷನನ್ನು ಪಡ್ಕೋತಾ ಇರ್ತೀರ. ಅದರಲ್ಲಿ ಕೆಲವು ಕಡೆ ಅಕ್ಕಿಯನ್ನು ಕೊಡ್ತಾರೆ ಮತ್ತು ರಾಗಿಯನ್ನು ಕೊಡ್ತಾರೆ. ಉತ್ತರ ಕರ್ನಾಟಕ ಸೈಡು ಅಕ್ಕಿ ಮತ್ತು ಜೋಳವನ್ನು ಕೊಡ್ತಾರೆ. ಹೀಗೆ ಒಂದು ಕಡೆ ಒಂದೊಂದು ಆಹಾರ ಲಭ್ಯತೆಯನ್ನು ನೋಡಿಕೊಂಡು ಆಹಾರ ಇಲಾಖೆ 5 kgಯಷ್ಟು ಧಾನ್ಯಗಳನ್ನು ಕೊಡ್ತಾ ಇದೆ. ಆದರೆ ನೀವು ವೆಯ್ಟ್ ಮಾಡ್ತಾ ಇರುವಂಥದ್ದು ಇನ್ನೂ ಉಳಿದ 5 kgಯಷ್ಟು ಹಣ ಯಾವಾಗ ಬರುತ್ತೆ ಅಂತ. ಅದ್ರ ಬಗ್ಗೆಯೂ ಕೂಡ ಒಂದು ಹೊಸ ಅಪ್ಡೇಟನ್ನು ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದಾರೆ. ಆ ಅಪ್ಡೇಟನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಿಮಗೆ ಕಳೆದ 2-3 ತಿಂಗಳ ಅನ್ನಭಾಗ್ಯದ 5 kgಯಷ್ಟು ಹಣ 170 ರೂಪಾಯಿಯನ್ನು ಪ್ರತಿ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಹಾಕ್ತಿತ್ತು. ಆ ಹಣ 2-3 ತಿಂಗಳಷ್ಟು ನಿಮ್ಮ ಖಾತೆಗೆ ಬರುವಂಥದ್ದು ಪೆಂಡಿಂಗ್ ಇತ್ತು.
ಆದರೆ ಈಗ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಇನ್ನೊಂದು ವೀಕ್ ಒಳಗಡೆ ಪ್ರತಿ ಫಲಾನುಭವಿಗಳಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಬಂದು ಸೇರುತ್ತೆ ಅಂತ ರಾಜ್ಯ ಸರ್ಕಾರದಿಂದ ಹೊಸ ಬಿಗ್ ಅಪ್ಡೇಟ್ ಆಗಿ ಗುಡ್ ನ್ಯೂಸನ್ನು ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದಾರೆ. ಇವೆರಡು ಅಪ್ಡೇಟ್ಗಳು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಿದ್ದು. ಮತ್ತು ಈಗ ಶಕ್ತಿ ಯೋಜನೆ ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಶೀಘ್ರದಲ್ಲೇ ಪ್ರತಿಯೊಂದು ಫಲಾನುಭವಿಗಳಿಗೂ ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಕೊಡುವಂಥ ಯೋಜನೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತರ್ತಿದೆಯಂತೆ. ಅದನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದಿಂದ ಅಪ್ಡೇಟ್ಗಳನ್ನು ಬರುತ್ತೆ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೇ ಮಾತ್ರ ಈ ಎಲ್ಲ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಹೋಗ್ತಾ ಇರುತ್ತೆ. ಇಷ್ಟು ಮೂರು ಅಪ್ಡೇಟ್ಸ್ಗಳನ್ನು ರಾಜ್ಯ ಸರ್ಕಾರದಿಂದ ಬಂದಿರುವಂಥದ್ದು. ಈ ಮೂರು ಅಪ್ಡೇಟ್ಗಳು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಕೂಡ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ, ಅವ್ರಿಗೂ ಸಹ ತುಂಬ ಯೂಸ್ ಆಗುತ್ತೆ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.